ನಮಸ್ಕಾರ. ಇವತ್ತು ಬಂಗಿನ ಬಗ್ಗೆ ತಿಳ್ಕೊಳ್ಳೋಣ. ಈ ಬಂಗಿಗೆ ಸನ್ ಟ್ಯಾನ್, ಹೈಪರ್ ಪಿಗ್ಮೆಂಟೇಷನ್, ಮೆಡಿಕಲಲ್ಲಿ ಮೆಲಾಸ್ಮಾ ಅಂತಾರೆ, ಡಾರ್ಕ್ ಸ್ಪಾಟ್ ಅಂತಲೂ ಜನರೆಲ್ಲ ಕರೀತೀರಾ. ಈ ರೀತಿ ನಾನಾ ಹೆಸರುಗಳು ಇದಕ್ಕಿದ್ದಾವೆ. ಇದು ಯಾಕೆ ಬರುತ್ತೆ, ಯಾವ ಕಾರಣಗಳಿಂದ ಬರುತ್ತೆ ಅಂತ ಆಮೇಲೆ ಹೇಳ್ತೀನಿ. ಮೊದಲು ನಿಮಗೆ ಟ್ರೀಟ್ಮೆಂಟ್ ಹೇಳ್ಬಿಡ್ತೀನಿ. ಯಾಕೆ ಅಂತಂದರೆ ನೀವು ಕುದುರೆ ಮೇಲೆ ಕೂತಿರ್ತೀರಿ ಯಾವಾಗಲೂ. ಇಲ್ಲಿ ಬೇಗ ಟ್ರೀಟ್ಮೆಂಟ್ ಸಿಗಲಿಲ್ಲ ಅಂತಂದರೆ ಬೇರೆ ಕಡೆ ಕುದುರೆ ಓಡಿಸ್ಕೊಂಡು ಹೋಗ್ಬಿಡ್ತೀರಾ. ಅಲ್ಲಿ ಯಾರೋ ಒಬ್ರು ಕಾಯ್ತಾ ಕೂತಿರ್ತಾರೆ ನಿಮ್ಮಂಥವ್ರನ್ನೇ. ಓ, ಈ ಬೇಲಿ ಸಂಧಿ ಗಿಡ ಸಿಗುತ್ತೆ, ಈ ಗಿಡ ಎಲ್ಲಿ ಸಿಕ್ಕಿದ್ರು ಬಿಡಬೇಡಿ, ಇದನ್ನು ತಗೊಂಡು ಬಂದ್ಬಿಡಿ, ಇದನ್ನ ಹಚ್ಚಿ ನೋಡಿ, ನಿಮ್ಮೆಲ್ಲ ಚರ್ಮದ ಕಾಯಿಲೆಗಳು ಮಾಯ, ಕ್ಯಾನ್ಸರಿಗೆ ರಾಮಬಾಣ, ವಯಸ್ಸಾಗಿರೋ ಮುದುಕರು ಹುಡುಗರ ಥರ ಎದ್ದು ಓಡಾಡ್ತಾರೆ ಅಂತ ನಿಮ್ಗೆ ಇನ್ನೇನು ಬೇಕು ಆ ಗಿಡ ಹುಡ್ಕೊಂಡು ಹೊಂಟ್ಬಿಡ್ತೀರ. ಅಲ್ಲ, ಸುಮ್ಮನೆ ಒಂದ್ಸಲ ಯೋಚನೆ ಮಾಡಿ, ಈ ಥರ ಗಿಡ ಇದ್ದರೆ ಈ ದೊಡ್ಡ ದೊಡ್ಡ ಕಂಪ್ನಿಗಳು ಏನು ಕಡಲೆಪುರಿ ತಿಂತ ಕೂತಿರ್ತಾರ? ಅವ್ರು ಹೋಗ್ಬಿಟ್ಟು ಆ ಗಿಡಕ್ಕೆ ದುಡ್ಡು ಕೊಟ್ಟು ನಿಮ್ಮ ಹೊಲದಲ್ಲಿ ಆ ಗಿಡನ ಬೆಳೆಯಂಗೆ ಮಾಡಿ ಅದ್ರಲ್ಲಿ ಔಷಧಿನ ತಯಾರು ಮಾಡಿ ನಿಮಗೆ ಕೊಡ್ತಾರೆ. ಆ ಗಿಡದಲ್ಲಿ ಏನೂ ಇಲ್ಲ ಮಣ್ಣು ಅಂತ ಗೊತ್ತು, ಅದಕ್ಕೆ ಅವರಾದ್ರೂ ತಂಟೆಗೆ ಹೋಗಲ್ಲ. ಆದ್ರೆ ಇವ್ರು ಏನೋ ಕಂಡು ಹಿಡಿದಿರೋ ದೊಡ್ಡ ಮಹಾವಿಜ್ಞಾನಿಗಳ ಥರ ನಿಮ್ಗೆ ಇದನ್ನ ಹಾಕ್ಬಿಡಿ ಅಂತ ಹೇಳ್ತಾರೆ. ನೀವೇನೋ ಕಂಡು ಹಿಡ್ಕೊಂಡ್ವಿ ಯೂಟ್ಯೂಬಲ್ಲಿ ಅಂತ ಹುಡ್ಕೊಂಡು ಹೋಗ್ಬಿಡ್ತೀರ. ಅದಕ್ಕೆ ಮೊದಲು ನಿಮಗೆ ಯಾವ ಕ್ರೀಮ್ ಹಾಕ್ಬೇಕು ಅಂತ ಹೇಳ್ತೀನಿ, ಆ ಕ್ರೀಮಲ್ಲಿ ಏನೇನು ಇರಬೇಕು ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಟ್ರೇಡ್ ನೇಮ್ ಹೇಳಿದ್ರೆ ಆ ಟ್ರೇಡ್ ನೇಮಲ್ಲಿ ಏನು, ಈ ಟ್ರೇಡ್ ನೇಮ್ ಏನು, ಅದು ಬೇರೆನಾ ಇದು ಬೇರೆನಾ ಅಂತ ಇಪ್ಪತ್ತೈದು ಕ್ವಶನ್ ಶುರು ಆಗ್ತವೆ. ಮೊದಲನೇದು ಅಜಿಲಾಯಿಕ್ ಆ್ಯಸಿಡ್ ಅಂತಿರಬೇಕು, ಹೈಡ್ರೋಕ್ವಿನೋನ್ ಅಂತಿರಬೇಕು, ಕೋಜಿಕ್ ಆ್ಯಸಿಡ್ ಅಂತಿರಬೇಕು, ರೆಟಿನಾಯ್ಡ್ಸ್ ಅಂದರೆ ಟ್ರೆಟಿನೈನ್ ಇರಬೇಕು, ವಿಟಮಿನ್ ಸಿ ಇರಬೇಕು. ಈ ರೀತಿ ಇರೋ ಇಂಗ್ರೀಡಿಯೆಂಟ್ಸ್ ಇರೋ ಯಾವುದೇ ಆಯಿಂಟ್ಮೆಂಟ್ನ ನೀವು ಈ ಬಂಗಿಗೆ ಉಪಯೋಗಿಸ್ಕೋಬೋದು. ಇನ್ನು ಮನೆ ಮದ್ದು ಹೇಳಿದ್ರೆ ನಿಮ್ಗೆ ಸಮಾಧಾನ ಆಗಲ್ಲ. ಅಲೋವೆರಾನ ಉಪಯೋಗಿಸ್ಕೋಬೋದು, ಲೈಕೋರೈಸ್ ಅಂತ ಉಪಯೋಗಿಸ್ಬೋದು, ಗ್ರೀನ್ ಟೀ ಎಕ್ಸ್ಟ್ರಾಕ್ಟ್ನ ಉಪಯೋಗಿಸ್ಕೋಬೋದು. ಇವು ನೋಡಿ, ಇಲ್ಲಿ ಎಕ್ಸ್ಟ್ರಾಕ್ಟ್ ಅಂತ ಜ್ಞಾಪಕ ಇಟ್ಕೊಳ್ಳಿ. ನೀವು ಡೈರೆಕ್ಟಾಗಿ ಹಾಕ್ಬಿಟ್ಟು ನಮ್ಗೆ ಇದರಿಂದ ಹೋಗ್ಲಿಲ್ಲ ಅನ್ಬೇಡಿ. ಎಕ್ಸ್ಟ್ರಾಕ್ಟ್ ಅಂತ ಅಂದರೆ ದೊಡ್ಡ ಕ್ವಾಂಟಿಟಿಲಿರೋ ಒಂದು ವಸ್ತುವಿನ ಚಿಕ್ಕದಾಗಿ ಅದನ್ನ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ, ಅಂದರೆ ಕಡಿಮೆ ರೂಪಕ್ಕೆ ಇಳಿಸಿ ಅದು ಎಫೆಕ್ಟಿವ್ ರೂಪಕ್ಕೆ ತಂದು ಅದನ್ನು ಎಫೆಕ್ಟ್ ಆಗೋ ಥರ ಮಾಡ್ತಾರೆ. ಡೈರೆಕ್ಟಾಗಿ ಅದನ್ನು ಹಾಕಿದ ತಕ್ಷಣ ಹೋಗ್ಬಿಡುತ್ತೆ ಅಂತ ತಿಳ್ಕೊಬೇಡಿ. ಎಕ್ಸ್ಟ್ರಾಕ್ಟ್ ಅಂದರೆ ಇದು. ಅಕ್ಕಿ ಹಿಟ್ಟಿನ ಎಕ್ಸ್ಟ್ರಾಕ್ಟ್ ಅಂತ ಅಂದರೆ ಒಂದು ಕೆ ಜಿ ಅಕ್ಕಿನ ಒಂದು ಗ್ರಾಮ್ ಅಕ್ಕಿ ಹಿಟ್ಟು ಮಾಡೋ ಅಂಥದ್ದು. ಡೈರೆಕ್ಟಾಗಿ ನೀವು ಅಕ್ಕಿ ಹಿಟ್ಟು ಹಾಕ್ಬಿಟ್ರೆ ನಿಮ್ಗೆ ಯಾವ ಕಾಯಿಲೆನೂ ಹೋಗಲ್ಲ. ಈಗ ಯಾವ ಕಾರಣಕ್ಕೆ ಬರುತ್ತೆ ಅಂತ ತಿಳ್ಕೊಳ್ಳಿ. ಪಿಗ್ಮೆಂಟೇಷನ್ನು ಚರ್ಮಕ್ಕೆ ಬಣ್ಣ ಕೊಡೋ ಮೆಲನಿನ್ ಎಂಬ ಒಂದು ಅಂಶ ಜಾಸ್ತಿ ಆದಾಗ ಆಗುತ್ತೆ. ಇದು ಚರ್ಮದ ಮಧ್ಯ ಮಧ್ಯೆ ಆಗೋದ್ರಿಂದ ಡಾರ್ಕ್ ಸ್ಪಾಟ್ಸ್ ಥರ ಕಾಣಿಸುತ್ತೆ. ಸೂರ್ಯನ ಅಲ್ಟ್ರಾವೈಲೆಟ್ ರೇಸು ನಮ್ಮ ಚರ್ಮದ ಒಳಗೆ ಹೋಗಿ ನಮಗೆ ಚರ್ಮದ ಕ್ಯಾನ್ಸರ್ ಬರಬಾರ್ದು ಅಂತ ಈ ರೀತಿ ಮಾಡೋದು ಈ ಮೆಲನಿನ್ನ ಕೆಲಸ. ಈಗ ಈ ಡಾರ್ಕ್ ಸ್ಪಾಟ್ಗಳು ಚಿಕ್ಕದಾಗಿದ್ದರೆ ಅದನ್ನು ಹೈಪರ್ ಪಿಗ್ಮೆಂಟೇಷನ್ ಅಥವಾ ಸನ್ ಟ್ಯಾನ್ ಅಂತ ಕರಿತೀರ, ಅಥವಾ ದೊಡ್ಡದಾಗಿದ್ದರೆ ಬಂಗು ಅಂತ ಕರಿತೀರ ಅಷ್ಟೇ. ಬಂಗು ಸಾಮಾನ್ಯವಾಗಿ ಈ ಬಾಣಂತಿಯರಿಗೆ ಹಾರ್ಮೋನ್ ಇಂಬ್ಯಾಲೆನ್ಸಿಂದ, ಆಮೇಲೆ ಈ ಕಾಂಟ್ರಾಸೆಪ್ಟಿವ್ಸ್ ತಗೊಳ್ಳೋದ್ರಿಂದ ಆಗುತ್ತೆ. ಬರ್ತ್ ಕಂಟ್ರೋಲ್ ಪಿಲ್ಸ್ ತಗೊಳ್ತಾರಲ್ಲ ಅವರಿಗೆ. ಇನ್ನು ಸನ್ ಟ್ಯಾನ್ ಇವೆಲ್ಲ ಗೊತ್ತಲ್ಲ ನೀವು, ನಿಮ್ಮ ಸೂರ್ಯನ ಬೆಳಕಿನಿಂಗೆ ನೀವು ಎಕ್ಸ್ಪೋಸ್ ಮಾಡೋ ಪಾರ್ಟ್ಗಳ ಮೇಲೆ ಈ ರೀತಿ ಆಗುತ್ತೆ ಸೂರ್ಯನ ಬೆಳಕಿನಿಂದ.
ಆಮೇಲೆ ಮಲೇರಿಯಾ ಮತ್ತು ಡಿಪ್ರೆಷನ್ಗೆ ಪಡೆಯುವ ಚಿಕಿತ್ಸೆಗೆ ಕೂಡ ಈ ಸಮಸ್ಯೆ ಬರುತ್ತೆ. ತುಟಿ ಮೇಲೆ, ಕಾಲು ಬೆರಳುಗಳ ಮೇಲೆ, ಬಾಯಿಯ ಒಳಗಡೆ, ಕೆನ್ನೆ ಮೇಲೆ, ಮೊಳಕೈ ಅಥವಾ ಮಂಡಿ ಮೇಲೆ ಬಂದರೆ ಅಡಿಸನ್ಸ್ ಡಿಸೀಸ್. ಹಾಗಂದ್ರೆ ಅಡ್ರಿನಲಿನ್ ಅನ್ನೋ ಹಾರ್ಮೋನು ನಮ್ಮ ದೇಹದಲ್ಲಿ ಕೊರತೆಯಾದಲ್ಲಿ ಮತ್ತು ದೇಹದಲ್ಲಿ ಕಬ್ಬಿಣ ಅಂಶ ಜಾಸ್ತಿ ಆದರೆ ಇದು ಬರುತ್ತೆ, ಕಡಿಮೆ ಆದರೆ ಅನಿಮಿಯಾ ಬರುತ್ತೆ, ಜಾಸ್ತಿ ಆದರೆ ಈ ರೀತಿ ಆಗುತ್ತೆ. ಡಾರ್ಕ್ ಸ್ಪಾಟ್ಸ್ ಸೂರ್ಯನ ಬೆಳಕು ಎಲ್ಲಿ ಬೀಳುತ್ತೋ ಆ ಜಾಗದಲ್ಲಿ ಆಗುತ್ತೆ. ಇದಕ್ಕೆ ಕಬ್ಬಿಣಾಂಶ ಕಡಿಮೆ ಇರೋ ಆಹಾರ ಸೇವನೆ ಮತ್ತು ಅಡಿಸನ್ ಡಿಸೀಸ್ಗೆ ಸ್ಟೀರಾಯ್ಡ್ಸ್ ತಗೊಂಡು ಕಡಿಮೆ ಮಾಡಬೇಕಾಗುತ್ತೆ. ಬೇರೆ ಬೇರೆ ಕಾರಣಗಳಿಂದನೂ ಆಗುತ್ತೆ. ಈ ಗಾಯ, ಸುಟ್ಟಗಾಯ, ಮೊಡವೆ ಮತ್ತು ಲೂಪಸ್ ಅನ್ನೋ ಸಮಸ್ಯೆಗಳಿಂದನೂ ಕೂಡ ಇದಾಗ್ಬೋದು. ಇದರಿಂದ ನಿಮಗೆ ಯಾವ ಆರೋಗ್ಯ ಸಮಸ್ಯೆನೂ ಇಲ್ಲ, ಆದರೆ ಚೆನ್ನಾಗಿ ಕಾಣಿಸ್ತಾ ಇರೋದ್ರಿಂದ ತೆಗೆಕೋಬೇಕಾಗುತ್ತೆ. ಇದು ಆರೋಗ್ಯದ ಪ್ರಶ್ನೆ ಅಲ್ಲ, ಸೌಂದರ್ಯದ ಪ್ರಶ್ನೆ. ಸೂರ್ಯನ ಬಿಸಿಲಿಗೆ ಹೋಗುವಾಗ ಛತ್ರಿ ಹಿಡ್ಕೊಂಡು ಮುಖವನ್ನು ಬಟ್ಟೆಯಿಂದ ಕವರ್ ಮಾಡ್ಕೊಂಡು ಹೋಗಿ, ಇಲ್ವೇ ನಾನು ಕ್ರೀಮ್ ಹಾಕೊಡ್ತೀನಿ ಅಂತಂದರೆ ಎಸ್ ಪಿ ಎಫ್ ಅಂತಿರೋ ತರ್ಟಿ ಫಿಫ್ಟಿ ಸೆವೆಂಟಿ ಸ್ಟ್ರೆಂತ್ನಲ್ಲಿರುವಂಥ ಸನ್ಸ್ಕ್ರೀನ್ ಕ್ರೀಮ್ಗಳನ್ನ ನೀವು ಬಳಸ್ಬೋದು. ಮೊಡವೆಗಳನ್ನು ಗಾಯಗಳನ್ನ ಕೀಳೋದ್ರಿಂದ ಇದಾಗುತ್ತೆ. ಅದರಿಂದ ಮೊಡವೆಗಳನ್ನ ಗಾಯಗಳನ್ನ ಕೀಳೋಕೆ ಹೋಗಬೇಡಿ, ಅದರಷ್ಟು ಪಾಡಿಗೆ ಹೋಗ್ಬೇಡಿ, ಅವು ಮಾಯವರೆಗೂ ಕಾಯಿರಿ. ಇನ್ನು ಮೆಡಿಕಲ್ ಟ್ರೀಟ್ಮೆಂಟಲ್ಲಿ ಇನ್ನು ಲೇಸರ್ ಥೆರಪಿ ಅಂತ ಮಾಡಿ ಪರ್ಮನೆಂಟಾಗಿ ಹೋಗಿಸ್ಕೋಬೋದು. ಇನ್ನು ಈ ಕ್ರೀಮ್ಗಳು ಹೋಗಲಿಲ್ಲ ಅಂತಂದರೆ ಕೆಮಿಕಲ್ ಪೀಲ್ ಮಾಡ್ಬೋದು ಮತ್ತು ಮೈಕ್ರೋಡಾರ್ಮಾ ಅಬ್ರೇಷನ್ ಅಂತ ಮಾಡ್ಕೋಬೋದು. ಲೇಸರ್ ಥೆರಪಿ ನೀವು ಡಾಕ್ಟರ್ ಹತ್ರ ಮಾಡಿಸ್ಬೇಕಾಗತ್ತೆ. ಮನೆಯಲ್ಲೇ ಕೆಮಿಕಲ್ ಪೀಲ್ ಮತ್ತು ಮೈಕ್ರೋಡಾರ್ಮಾ ಅಬ್ರೇಷನ್ ಮಾಡುವಂಥ ನಿಮಗೆ ಸಾಮಾನುಗಳು ಸಿಗ್ತವೆ, ಅವುಗಳನ್ನು ತಗೊಂಡು ನೀವು ಮಾಡ್ಕೋಬೋದು. ಈ ಕೆಮಿಕಲ್ ಪೀಲು ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕು, ಯಾಕೆ ಅಂತಂದರೆ ನೀವು ರಾತ್ರೋರಾತ್ರಿ ಆಗಲಿ ಅಂತ ಎಕ್ಸ್ಪೆಕ್ಟ್ ಮಾಡೋರು, ಅದರಿಂದ ಇದನ್ನು ಮಾಡ್ಕೊಳ್ಳೋದಿದ್ರೆ ಒಳ್ಳೇದು ಅನಿಸುತ್ತೆ. ಯಾಕೆಂದರೆ ಕೆಮಿಕಲ್ ಪೀಲ್ ಮಾಡಿದ್ರೆ ಫಸ್ಟು ಸುಟ್ಟು ಥರ ಆಗ್ಬೋದು ಕೆಲವರಿಗೆ, ಎಲ್ಲರಿಗೂ ಅಲ್ಲ. ಈ ಸೆನ್ಸಿಟಿವ್ ಸ್ಕಿನ್ ಇರುವಂಥವ್ರಿಗೆ ಅವರು ಒಂದು ಮೂರು ತಿಂಗಳು ಕಾಯಬೇಕಾಗತ್ತೆ. ಯಾಕೆ ಅಂತಂದರೆ ಮುಖ ಸುಟ್ಟಾಗಿರುತ್ತೆ, ಅದು ಬೇರೆ ಬಣ್ಣಕ್ಕೆ ತಿರುಗಿ ನಿಧಾನವಾಗಿ ಆಮೇಲೆ ಮತ್ತೆ ಕಪ್ಪಾಗಿ ಆಮೇಲೆ ಒರಿಜಿನಲ್ ಬಣ್ಣಕ್ಕೆ ಬರುತ್ತೆ. ನೀವು ಅಲ್ಲಿವರೆಗೆ ಕಾಯಲ್ವಾ, ನೀವು ಆಮೇಲೆ ನೀವು ಶುರು ಮಾಡಿಬಿಡ್ತೀರ, ಓ ಕೆಮಿಕಲ್ ಪೀಲ್ ಹಾಕಿದ್ಕೆ ಹಾಗಾಯಿತು ಹೀಗಾಯಿತು ಅಂತ. ಮತ್ತೆ ಆ ರೀತಿ ಆದವರು ಇನ್ನೂರೆಂಟು ಜನಕ್ಕೆ ಸಲಹೆ ಬೇರೆ ಕೊಡ್ತಾರೆ, ಅದ್ರ ಬಗ್ಗೆ ಏನೂ ಗೊತ್ತಿರಲ್ಲ, ಅದನ್ನು ಉಪಯೋಗಿಸಿ ಇದನ್ನು ಉಪಯೋಗಿಸಿ ಅಂದ್ಬಿಟ್ಟು ಟ್ರೀಟ್ಮೆಂಟ್ ಬೇರೆ ಹೇಳೋದು, ಅದು ಹೇಗಾಗುತ್ತೆ ಅನ್ನೋ ಕಾರಣನೇ ಗೊತ್ತಿರಲ್ಲ. ಅವರು ಇನ್ನೊಬ್ಬರಿಗೆ ಸಲಹೆಗಳು ಕೊಡ್ತಾರೆ. ಈ ರೀತಿಯ ಸಲಹೆಗಳನ್ನೆಲ್ಲ ಕೇಳೋದಕ್ಕೆ ನೀವು ರೆಡಿಯಾಗಿರ್ತೀರ. ಅದೇನೋ ಶಂಖದಿಂದ ಬಂದ ತೀರ್ಥ ಅಂತಾರಲ್ಲ, ಆ ರೀತಿ. ನಾನು ಈಗ ತಿಳಿಸ್ಕೊಟ್ಟಿರೋ ಇವುಗಳನ್ನು ಬಿಟ್ಟು ಬೇರೆ ಯಾವುದೇ ಮನೆಮದ್ದು ಅಥವಾ ಯಾವುದೇ ಬೇಲಿ ಸಂಧಿ ಸಿಗೋ ಗಿಡ ಇನ್ನೆಲ್ಲೋ ನೀವು ಹುಡಿಕೊಂಡು ಹೋಗಿ ತರುವಂಥ ಗಿಡದಿಂದ ಇದು ವಾಸಿ ಆಗಲ್ಲ. ನೀವು ಅವ್ರ ಇವ್ರ ಮಾತು ಕೇಳೋದಾದ್ರೆ ಕೇಳಿ ಟ್ರೈ ಮಾಡ್ತಾನೆ ಇರಿ. ಫ್ರೀಯಾಗಿ ವಾಸಿ ಆದರೆ ನಿಮಗೆ ಬಿಟ್ಟು ವಿಷಯ.